ಒಂದು ಸಸ್ಯ ಅದಕ್ಕೆ ಇಮ್ಯುನಿಟಿ ಬರ್ಬೇಕಾರೆ ಯಾವ ರೀತಿ ಇರ್ಬೇಕಂದ್ರೆ ಭೂಮಿ ಒಳಗೆ ರೀ, ಅದು ಆಹಾರ ಅದರ ಬೇರುಗಳು ಆಹಾರ ಹುಡುಕ್ಯಾಡ್ಕೊಂತ ಹೋಗ್ಬೇಕು. ಅಂದ್ರೆ ನಮ್ಮ ಮಣ್ಣು ಲೂಸ್ ಇರ್ಬೇಕು ನಾವು. ಅಂದ್ರೆ ಆ ಬೇರು ನೋಡಿರಲ್ಲ ಎಷ್ಟು ಅಗದಿ ಎಷ್ಟು ಸಣ್ಣ ಇರ್ತೈತೆ ಅಗದಿ ಏಕದಮ್, ಇಂಥವು ಬೇರುಗಳು ತಿರ್ಗಾಡ್ಕೋತ ಹೋಗ್ಬೇಕು. ತಿರ್ಗಾಡ್ಕೋತ ಹೋದಿಂದ ಇಂತಿ ಅದಕ್ಕೆ ಆಹಾರ ತನಗೆ ಏನು ಬೇಕು ತನಗೆ ಬೇಡ ಇದು ತಗೋತೈತಿ. ಮತ್ತು ನಾವು ಬರೀ ರಾಸಾಯನಿಕ ಬರೀ ಇದನ್ನು ಮಾಡಿದ್ದು ಏನಾಕೈತಿ, ಅಲ್ಲೇ ಕೂತಲ್ಲೇ ಆಹಾರ ಕೊಡ್ತಿರ್ತಾರೆ ಗೊತ್ತೇನು. ನೀವು ನೋಡ್ರಿ ಬೇಕಾರೆ ಮಾನವ ಒಳಗೆ ಯಾರಿಗೆ ಈಗ ದುಡಿದು ತಿನ್ನೋದು ಮಾಡ್ತಿರ್ತಾರಲ್ಲ ಅವ್ರಿಗೆ ಎದಕ್ಕೆ ರೋಗ ಇರಲ್ಲ, ಎದಕ್ಕೆ ಅಷ್ಟು ಆಯುಷ್ಯ ಹೆಚ್ಚಿರ್ತೈತಿ ಅಂದ್ರೆ ಅವ್ರಿಗೆ ಇಮ್ಯುನಿಟಿ ಹೆಚ್ಚಿರ್ತೈತಿ. ಯಾಕಂತ ಕೇಳಿದ್ರೆ ಅವರು ದುಡಿದು ಹುಡುಕ್ಯಾಡಿ ತಂದು ತಿಂತಿರ್ತಾರೆ. ಇಲ್ಲಿ ಒಂದೇದು ಏನಾಕೈತಿ, ರಾಸಾಯನಿಕ ಅತಿಯಾಗಿ ನೀವು ಕೆಳಗೆ ಆರ್ಗ್ಯಾನಿಕ್ ಸರಿಯಾಗಿ ಹಾಕಲ್ದ ಬರೀ ರಾಸಾಯನಿಕ ಅಷ್ಟೇ ಹಾಕಕ್ಕೆ ಹೋದ್ರಲ್ಲ ಮಣ್ಣು ಏನು ಮಾಡ್ತದೆ ಎಲ್ಲ ರಾಸ ಇದನ್ನು ಮಾಡಿ ಇಲ್ಲಿ ಇಲ್ಲಿದೆಲ್ಲ ತಂದು ಇಲ್ಲೇ ತಂದು ಕೊಟ್ಬಿಡ್ತದೆ. ಇಲ್ಲಿ ಇಲ್ಲಿದೆಲ್ಲ ಇಲ್ಲೇ ತಂದು ಕೊಟ್ಬಿಡ್ತದೆ. ಅಂದ್ರೆ ಇದು ಕುತ್ತಲೆ ತಿತ್ತಂದಂಗೆ. ಕುತ್ತಲೆ ತಿತ್ತಂದ್ರೆ ಏನು, ಈಗ ದವಾಖಾನೆ ಬೆಡ್ ನಮ್ಮ ಮೇಲೆ ಕೂತಿರ್ತಾರಲ್ಲ ಆ ಟೈಪ್. ಇದಕ್ಕೆ ಅಂದ್ರೆ ಇಮ್ಯುನಿಟಿ ಇರ್ತೈತೆ ಸಿಗಂಗಿಲ್ಲ. ಯಾಕೆ ಕೇಳಿದ್ರೆ ಇದು ತಾತ್ಕಾಲಿಕ, ಇಲ್ಲಿ ಇಲ್ಲೇ ಜಗ್ದು ಮಾತ್ರ ಇರ್ತೈತೆ ಅದು. ಇದಕ್ಕೆ ಎಂದೂ ಇದಕ್ಕೆ ಮುಂದೆ ಹೋಗಿ ಆ ಕಡೆ ಹೊರಗಿನ ಪ್ರಪಂಚಕ್ಕೆ ಇದನ್ನ ಗೊತ್ತಾಗಂಗಿಲ್ಲ ಅದು. ಹಿಂಗಾಗಿ ಏನೈತಿ, ಯಾವಾಗಲೂ ನೋಡೋಣ ಒಂದು ಸಸ್ಯ ಅದ್ರ ಜಗತ್ತು ಎಲ್ಲೈತಿಪ್ಪ ಅಂತಂದ್ರೆ ಮಣ್ಣಿನ ಒಳಗಿರ್ತೈತಿ. ನೋಡ್ರಿ, ಮಾನವ ಕೆಲವೊಂದಿಷ್ಟು ಜೀವಿಗಳು ಹೆಂಗೈತಿ, ಭೂಮಿ ಭೂಮಿ ಮ್ಯಾಲ ಹೊರಭಾಗದಾಗ ಜಗತ್ತ, ಕೆಲವೊಂದಿಷ್ಟಕ್ಕೆ ಏನೈತಿ ಒಳಭಾಗದಾಗ. ಕೀಟ ಬೇರೆ ಬೇರೆ ಏನು ಏನಿರ್ತಾವಲ್ಲ ಅವು ರಾತ್ರಿ ಟೈಮ್ ಅವಕ್ಕೆ ಚಲನೆ ವಲನೆ ಇಲ್ಲ. ಆದ್ರೆ ನಮಗೆ ಮಾನವ ಏನು ಬೇಕಾಗಿರ್ತದಲ್ಲ ಆ ಬೆಳಕ ಇವಕ್ಕೆ ನಡೀತಿರಂಗಿಲ್ಲ. ನಮ್ಗೆ ಕತ್ಲು ಯಾವ್ದು ಆಗ್ತೈತಿಲ್ಲ ಆವಾಗ ಅದು ಉಪಯೋಗ ಆಗ್ತಿರ್ತೈತಿ. ಅದು ಅಂದ್ರೆ ಅಷ್ಟು ಸಿಂಪಲ್ ಬೆಳಕು ಅದಕ್ಕೆ ಬೇಕಾಗ್ತಿರ್ತೈತಿ. ಮತ್ತು ನೀವು ಇನ್ನೊಂದು ನೋಡ್ರಿ, ಯಾವುದೇ ಯಾಕೆ ನೀವು ಮಳೆಗಾಲ ಹಿಂಗೆಲ್ಲ ಇರ್ತೈತಿ, ಸುಮ್ಮ ಎಲ್ಲ ಒಂದಿರಲೇ ಒಂದು ಒಂದೊಂದು ವಿಷಯ ಚರ್ಚೆ ಮಾಡೋಣ. ಈಗ ಸೂರ್ಯನ ಕಿರಣ ನೋಡ್ರಿ, ಹಿಂಗೆ ಸೂರ್ಯನ ಕಿರಣ ಹಿಂಗೆ ಬರ್ತಿರ್ತೈತಿ ಛಾಯೆ. ಅಂದ್ರನ ಇದು ಮುಂದೆ ಬರೋದಂದ್ರನ ಇದು ಯಾವುದೇ ಯಾಕಂದ್ರೆ ಸಸ್ಯ ಅರಳುದು. ಸೂರ್ಯ ಮುನುಗು ಟೈಮ್ ಬರ್ತೈತಲ್ಲ ಕುಗ್ಗುದು, ಇದು ಕುಗ್ತಿರ್ತೈತಿ. ಸೂರ್ಯ ಉದಯಾಗ ಅರಳ್ತಿರ್ತೈತಿ. ಹಿಂಗೆ ಏನೈತಿಲ್ಲ, ಯಾವುದೇ ಯಾಕಲ್ಲಿ ಒಂದು ಸಸ್ಯಕ್ಕೆ ಸೂರ್ಯಕಿರಣ ಐತಿ ಭಾಳ ಮುಖ್ಯ ಐತಿ.
ನೀವು ನೋಡಿ, ನೀರಾಗಲಿ ಗೊಬ್ಬರ ಆಗಲಿ ಯಾವುದೇ ಯಾಕಾಗಲಿ ನೀ ಕೊಡೋದೇ ಇದ್ರೂ ಅದಕ್ಕೆ ಆಹಾರ ನೋಡಿ. ಈಗ ಆರ್ಗ್ಯಾನಿಕ್ ನಾನು ನಿಮ್ಗೆ ರಗಡ ಇದ್ರಾಗ ಹೇಳೀನಿ, ಆರ್ಗ್ಯಾನಿಕ್ ಬೆಡ್ ಬೆಡ್ ಎಷ್ಟು ಇರ್ತೈತಿಲ್ಲ ಅದ್ರ ಮೇಲೆ ಡಿಪೆಂಡ್ ಆಕೈತಿ. ಇಷ್ಟ ಆರ್ಗ್ಯಾನಿಕ್ ಹಾಕಿರ್ಲು ಒಂದು ಸ್ಪೂನ್ ಇಟ್ಟಿರ್ತಾರಲ್ಲ ಹಂಗೆ ರೀ, ಇಷ್ಟು ಆರ್ಗ್ಯಾನಿಕ್ ಹಾಕಿರ್ಲು ಇಷ್ಟು ಹಾಕಕ್ಕೆ ಬರ್ತೈತಿ, ಮತ್ತು ಅದಕ್ಕೆ ಜಾಸ್ತಿ ಹಾಕಿರ್ಲು ಮತ್ತು ಜಾಸ್ತಿ ಹಾಕಕ್ಕೆ ಬರ್ತೈತಿ ಕೆಮಿಕಲ್. ಹಂಗೆ ಆ ರೀತಿ ಇದು ನಮ್ಮದು ರಚನೆ ಆಗ್ಬೇಕು. ಬರೀ ಆ ತಳಗಿನ ಇಲ್ದ ಬರೀ ಮ್ಯಾಲಿಂದ ಇದನ್ನ ಹಾಕಕ್ಕೆ ಹೋದ್ರೆ ಅದು ಇದನ್ನ ಆಗಂಗಿಲ್ಲ, ಅದು ಪರ್ಫೆಕ್ಟ್ ಆಗಂಗಿಲ್ಲ. ಇವು ಭೂಮಿ ಎಲ್ಲ ಹಾಳಾಗೋದು ಇವೆಲ್ಲ ಆಗತ್ತೆ. ಏನು ಮಾಡಿ ಗೊಬ್ಬರ ಕೊಡೋದಿರ್ತೈತಿಲ್ಲ ಮುಂಜಾನೆ ನೋಡಿರಿ, ಮುಂಜಾನೆದಿಂದ ಬಾರ ತಕ ಬಾರ ತಕ ಇದು ಪರ್ಫೆಕ್ಟ್ ಟೈಮ್ ಗೊಬ್ಬರ ನೀರು. ಯಾಕಂತ ಕೇಳಿದ್ರೆ ಸೂರ್ಯಪ್ರಕಾಶ ಹಿಂಗೆ ಅರಳ್ತಿರ್ತೈತಿ ಅದು ಯಾವಾಗಲೂ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಮುಂದೆ ಬರೋದು. ಮಧ್ಯಾಹ್ನ ಬಾರದಿಂದ ಮೂರು ತನಕ ತಟಸ್ಥಲಿ ಅಲ್ಲಿ ಕೊಡ್ಬೋದು, ಅದೇನೋ ಒಂದು ಲೆವೆಲ್. ಆಯ್ತು ಮುಂದೆ ಸಂಜೆ ಮುಂದೆ ರೀ ಜರ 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 ಕುಕ್ ಕೂತ್ ಕುಕ್ ಕೂತ್ ಕುಕ್ ಕೂತ್ ಕೂತ್ ಹೋಗ್ತಿರ್ತೈತಿ, ಅಂದ್ರೆ ಅದನ್ನು ಇಳಿಮುಖ ಇರ್ತೈತಿ ಅದು. ಅಲ್ಲಿ ಅಷ್ಟು ಮಾಡೋಕೆ ಹೋಗ್ಬೇಡ್ರಿ. ಯಾವಾಗಲೂ ನೀವು ಮೂರು ತನಕ ಬೇಕಾದಂಗೆ ಮಾಡಿರಿ, ನೀವು ನಡಿತೈತಿ. ಮುಂಜಾನೆ ಕೊಟ್ರಂತೂ ಭಾಳ ಚಲೋ. ಅಂದ್ರೆ ನಾವು ಇಪ್ಪತ್ತೈದು ಪರ್ಸೆಂಟ್ ಗಟ್ಟಲೆ ಇಮ್ಯುನಿಟಿ ಬರ್ತಿರ್ತೈತಿ ಬೆಳಿಗ್ಗೆ. ಮುಂದೆ ಏನೈತಿ ಬಾರ ತನಕ ಏನೈತೆ, ಬಾರದಿಂದ ಮೂರು ತನಕ ಐತಿ ಒಂದು ಲೆವೆಲ್ ತಟಸ್ತಿರ್ತೈತಿ, ಅಲ್ಲಿ ಮಾಡ್ಬೋದು. ಈ ರೀತಿ ಮಾಡಾಕ ಅದನ್ನು ಮಾಡಿ ನಡಿತೈತಿ. ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ, ಯಾವಾಗಲೂ ಬೆಳೆಗಳು ಚಂದಂಗೆ ನಿಮ್ಗೆ ಬರ್ಬೇಕಾದ್ರೆ ಮಣ್ಣಿನ ಒಳಗೆ, ನಾ ಆಗಿನ ಹೇಳಿನ್ರಲ್ಲ ಟೈಪ, ಮಣ್ಣಿನ ಒಳಗೆ ಲೂಸ್ ಇರ್ಬೇಕು. ಅಂದ್ರೇನ ಆಹಾರ ಹುಡುಕ್ಯಾಡಂಗೆ ಇರ್ಬೇಕು. ನೀವು ಅತಿಯಾಗಿ ನೀರು ಅತಿಯಾಗಿ ನೀರು ಕೊಟ್ಟರೆ ಏನಾಗ್ತೈತಿ, ಮಣ್ಣು ಹೆಚ್ಚಾಗ್ತೈತಿ. ಮಣ್ಣು ಹೆಚ್ಚಾಗ್ತಿಲ್ಲೋ ಅದ್ರ ಬೇರ ಮೂವ್ ಆಗಂಗಿಲ್ಲ. ಈ ವಿಚಾರ ಗೊತ್ತಿರಲಿ. ಇಲ್ಲಿ ಮೂವ್ ಆಗಂಗಿಲ್ಲ, ಅಲ್ಲಿ ಸಿಕ್ಕೊಂಡು ಕೂತೈತಿ ಅಂದ್ರೆ ಇಲ್ಲಿ ಒಂದು ಡಿಸೀಸ್ ಬತ್ತ ಅನ್ನೋದು ನಾವು, ಅಂದ್ರೇನು ಒಂದು ಕೊರತೆ ಬತ್ತ ಅನ್ನೋದು. ಯಾಕಂದ್ರೆ ಇಲ್ಲಿ ಆಹಾರ ಇದು ಆಹಾರ ಉತ್ಪಾದನೆ ಸ್ಟಾಪ್ ಆಯ್ತದ ಅಂತ ಇಲ್ಲಿದೆಷ್ಟ ಆಹಾರ ಬಂದಾಯ್ತಲ್ಲ, ಇಲ್ಲಿ ಏನಾಕೈತಿ ಯಾವುದೇ ಯಾಕೆ ಒಂದು ಭೂಮಿ ಮೇಲೆ ಇದಕ್ಕೆ ಮೂಮೆಂಟ್ ಶ್ವಾಸ ಎಲ್ಲ ಥರ ಎಲ್ಲ ಬಂದ ಆಯ್ತಲೋ ಅರ್ಧಂಬರ್ಧ ಆಯ್ತಲೋ ಯಾವುದೇ ಯಾಕಾಗಲಿ ಕೀಟ ಆಗಲಿ ಶಿಲೀಂಧ್ರ ಆಗಲಿ ಬರೋದೇ ಅದಕ್ಕೆ ಇದ್ರದ್ದು. ಅಂದ್ರೇನು ಪಂಪ್ ಮಾಡ್ತಿರ್ಬೇಕು ಯಾವಾಗಲೂ, ನೈಟ್ರೋಜನ್ ಆಗಲಿ ಯಾವುದೇ ಆಗಲಿ ಗಾಳಿ ಒಳಗಿಂದ ಆಕ್ಸಿಜನ್ ಬರೋದು ಹೋಗೋದು ಅತ್ತಿರ್ತ ಇರ್ತೈತಿರಲ್ಲ, ಆ ಟೈಪ್ ಬೆಳೆಗಿರ್ಬೇಕು. ಬರೀ ನೀವು ಬೇರು ಹಿಚ್ಕೊಂಡು ಕೂತಿರ್ಲು ಇಲ್ಲೆಲ್ಲ ಸಮಸ್ಯೆಗಳು ಬರೋದು. ಈ ವಿಚಾರ.